ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
Toyota Etios ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ಲು ಒಂದು ನಿಮಿಷ. ಸರ್, ಎರಡು ಸಾವಿರದ ಹದಿನೈದು.
ಹದಿನೈದು. ಓನರ್ ಎಷ್ಟಾಗಿದ್ದಾರೆ?
ಸರ್, ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸು, ಟ್ಯಾಕ್ಸು, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಲೋನ್ ಇಲ್ಲ ಸರ್.
ಲೋನ್ ಅದಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಎರಡು ಎಂಬತ್ತು ಓಡಿದೆ ಸರ್.
ಏಳು ಎಂಬತ್ತು ಐತೆ.
ಹಾಂ sir.
Tyre condition?
Tyre condition ಎಲ್ಲ ಹೊಸ ಸರ್.
ಎಲ್ಲ ಹೊಸ್ತಿದೆಯಾ?
ಹಾಂ ಸರ್.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಇದು ಚೆಕ್ ಮಾಡಿಲ್ಲ ಸರ್ ನಾವು ಮೈಲೇಜ್ ಅದನ್ನ.
ಹ್ಞೂ, ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ.
ಹಾಂ ಸರ್.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಸರ್?
ಗಾಡಿದು ಫೀಚರ್ಸ್ ಒಳಗಡೆ?
ಸರ್, ಮಾಮೂಲಿ ಸರ್, ಅದು ಶೋರೂಮ್ದು ಏನಿದೆಯೋ ಅದಿದೆ ಸರ್.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ಹಿರಿಯೂರು ಸರ್ ಅದು.
ಹಿರಿಯೂರು.
ಹಾಂ.
ಯಾವ ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್.
ನೀಟಾಗೈತೆ.
ಹಾಂ ಸರ್.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ನಾಲ್ಕು ಇಪ್ಪತ್ತು ಹೇಳ್ತಿದ್ದೀವಿ ಸರ್.
ನಾಲ್ಕು ಇಪ್ಪತ್ತು.
ಹ್ಞೂ.
ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ರೇಟು?
ಒಂದು ನಾಲ್ಕು ಹತ್ತಕ್ಕೆ ಆಗುತ್ತೆ ಸರ್.
ನಾಲ್ಕು ಹತ್ತು ಕೊಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಸರ್, ಎರಡು ಸಾವಿರದ ಹದಿನೈದು ಸರ್.
ಎರಡು ಸಾವಿರದ ಹದಿನೈದು.
ಮೂರನೇ ಓನರು.
ಮೂರು ಓನರ್ ಆಗಿದೆ.
ಹಾಂ ಸರ್.
ಡಾಕ್ಯುಮೆಂಟ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ ಅಲ್ವಾ?
ಯಾವುದೂ ಇಲ್ಲ ಸರ್.
ಲೋನ್ ಯಾವುದಿಲ್ಲ. ಒಂದು ನಾಲ್ಕು ಹತ್ತು ಫೈನಲಾ?
ಹಾಂ, ನಾಲ್ಕು ಹತ್ತಕ್ಕೆ ಆಗುತ್ತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಒಳಗೆ ಅದೆಲ್ಲ ಸೀಟ್ ಕವರು, ಮಾಮೂಲಿ ಪವರ್ ವಿಂಡೋ ಅದೆಲ್ಲ ಇದೆ.
ಹ್ಞೂ.
ಅವೆಲ್ಲ ಮಾಡ್ಸಿದ್ದೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.